ನಮಸ್ಕಾರ, ಅರಳು ಮಲ್ಲಿಗೆ ಪಾಕಶಾಲೆಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವಿವತ್ತು ನಾಗರ ಪಂಚಮಿ ಸಲುವಾಗಿ ಒಂದು ವಿಶೇಷವಾದ ಉಂಡೆ ಮಾಡೋನು. ಶೇಂಗಾ, ಪುಟಾಣಿ, ಎಳ್ಳು, ಬೆಲ್ಲ ಎಲ್ಲ ಸೇರಿಸಿ ಈಗ ನಾ ಇಲ್ಲಿ ಮಾಡಿ ನಿಮ್ಗೆ ತೋರಿಸ್ಲಿಕ್ಕತ್ತೀನಿ ನೋಡಿರಿ. ಈ ಟೈಪ್ ನಾವು ಶೇಂಗಾ ಉಂಡೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಳಗೆ ಅಥವಾ ನಿಮಗೆ ಎಲ್ಲ ರೆಡಿ ಇಟ್ಕೊಂಡ್ರಂದ್ರೆ ಒಂದು ಹತ್ತು ನಿಮಿಷ ಒಳಗೆ ನಾವು ಈ ಟೈಪ್ ಉಂಡೆ ಮಾಡ್ಕೋಬಹುದು. ಇದಕ್ಕೆ ಏನೇನು ಪದಾರ್ಥ ಆತೈತೆ ಅಂತ ಹೇಳ್ತೀನಿ. ಮೊದಲೇ ನಾವು ಶೇಂಗಾ, ಪುಟಾಣಿ, ಬೆಲ್ಲ, ಎಳ್ಳ ಎಲ್ಲ ಪ್ರಿಪೇರ್ ಮಾಡ್ಕೊಂಡೀವಂದ್ರೆ ನಾವು ಹತ್ತು ನಿಮಿಷದೊಳಗೆ ಈ ಉಂಡಿನ ರೆಡಿ ಮಾಡ್ಕೋಬೋದು. ಈ ಉಂಡೆ ನೋಡ್ರಿ ಎಷ್ಟು ಚೆಂದಾಗ್ಯಾವ, ತಿನ್ನಲಿಕ್ಕೂ ಅಷ್ಟೇ ರುಚಿಯಾಗ್ಯಾವ. ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ ಹಂಗಾದ್ರೆ ಈ ಉಂಡೆ ಮಾಡಲಿಕ್ಕೆ ನಾನು ಶೇಂಗಾ, ಪುಟಾಣಿ, ಎಳ್ಳದುಂಡಿ ಮಾಡಲಿಕ್ಕೆ ಏನೇನು ಪದಾರ್ಥ ತೊಗೊಂಡಿನಿ, ಎಷ್ಟು ತೊಗೊಂಡಿನಿ ಅಂತ ಹೇಳ್ತೀನಿ. ಶೇಂಗಾ ತೊಗೊಂಡಿನಿ, ಹುರಿದಿದ್ದು, ಹುರಿದು ಮ್ಯಾಗಿಂದೆಲ್ಲ ಸಿಪ್ಪಿ ತೆಗೆದು ಈ ಟೈಪ ಇಟ್ಕೊಂಡಿನಿ ನಾನು. ಶೇಂಗಾ ಹುರ್ಕೋಬೇಕು, ಪುಟಾಣಿನೂ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಎಳ್ಳನ್ನು ಸ್ವಲ್ಪ ಬೆಚ್ಚಗೆ ಮಾಡಬೇಕು. ನಾನು ಈ ಬಟ್ಟಲೇ ಎರಡು ಬಟ್ಲ ತೊಗೊಂಡೀನಿ, ಸಣ್ಣ ಬಟ್ಟದಲ್ಲೇ ಎರಡು ಬಟ್ಲ ಅಳತಿ ಮಾಡ್ಕೊಂಡೀನಿ ಶೇಂಗಾನ. ಈ ಶೇಂಗಾ ಎಲ್ಲ ಸಿಪ್ಪಿ ಚೆಂದಂಗೆ ತೆಗೆದು ಮಾಡಿ ಚೆಂದಂಗೆ ಹುರಿದು ಇಟ್ಕೋಬೇಕು. ನಂತರ ಒಂದು ಬಟ್ಟಲ್ದಷ್ಟು ಪುಟಾಣಿ ತೊಗೊಂಡೀನಿ. ಪುಟಾಣಿನೂ ಸ್ವಲ್ಪ ಹುರಿದು ಬೆಚ್ಚಗೆ ಮಾಡಿರಬೇಕು. ಅಂದರೆ ಈ ಹವಾಕ ಮೆತ್ತಗಾಗಿರ್ತವೆ, ಅದಕ್ಕೆ ಸ್ವಲ್ಪ ಕ್ರಿಸ್ಪಿ ಆಗ್ತಾವೆ. ಸ್ವಲ್ಪ ಬೆಚ್ಚಗೆ ಮಾಡಿದೇವಂದ್ರೆ. ಎಳ್ಳನ್ನು ನಾನು ಒಂದು ನಾಲ್ಕು ಚಮಚದಷ್ಟು ತೊಗೊಂಡೀನಿ, ಭಾಳ ಎಳ್ಳು ತೊಗೊಂಡಿಲ್ಲ, ಒಂದು ನಾಲ್ಕು ಚಮಚ. ನೀವು ಬೇಕಂದರೆ ಹೆಚ್ಚಿಗೆ ಹಾಕ್ಕೋಬೋದು, ಬ್ಯಾಡಂದ್ರೂ ಬಿಡ್ಬೋದು. ಎಳ್ಳು ಹಾಕದೇ ಇದ್ರೂ ನಡೀತದೆ. ಒಂದು ನಾಲ್ಕು ಚಮಚದಷ್ಟು ಎಳ್ಳನ್ನು ಬಿಸಿ ಮಾಡಿ ಇಟ್ಕೋಬೇಕು. ಎಲ್ಲನೂ ಹುರಿದು ಚೆನ್ನಾಗಿ ಇಟ್ಕೋಬೇಕು. ಆಮೇಲೆ ಬೆಲ್ಲ ತೊಗೊಂಡಿನಿ. ಬೆಲ್ಲ ಒಂದು ಬಟ್ಟಲ್ದಷ್ಟು ತೊಗೊಂಡಿನಿ. ಒಂದು ಬಟ್ಲ ಪೂರ್ತಿ ತುಂಬಿ ತೊಗೊಂಡಿನಿ, ಮ್ಯಾಗ ಸ್ವಲ್ಪ ಅಂದ್ರೆ ಒಂದೂವರೆ ಬಟ್ಟಲ್ದಷ್ಟು ಆಗ್ತೈತಿ ಇದು ಅಳತಿಗೆ. ನಾನು ಶೇಂಗಾ ಏ ಪುಟಾಣಿ ಏನು ತೊಗೊಂಡಿನಿ ಅದಕ್ಕಿಂತ ಸ್ವಲ್ಪ ದೊಡ್ಡದದ ಇದು ಬಟ್ಲ. ಇದರೊಳಗೆ ನಾನು ಇದು ಅಗದಿ ಪೂರ್ತಿ ತುಂಬಿ ಬೆಲ್ಲ ತೊಗೊಂಡಿನಿ. ಸಿಹಿ ಇಷ್ಟ ಇದ್ದವರು ಒಂದೂವರೆ ಬಟ್ಲ ಅಳತಿ ಮಾಡಿ ಹಾಕೋಬೋದು, ಇಲ್ಲಂದ್ರೆ ಒಂದು ಬಟ್ಟಲ್ದಷ್ಟು ಹಾಕ್ಕೊಂಡ್ರು. ಕಡಿಮೆ ಸಿಹಿ ಬೇಕಂದವರು, ರುಚಿ ಕಡಿಮೆ ತಿನ್ನೋರು ಸ್ವಲ್ಪ ಕಡಿಮೆ ಬೆಲ್ಲ ಹಾಕ್ಕೊಂಡ್ರು ನಡೀತದ. ಈಗ ನಾನು ಸಣ್ಣ ಬಟ್ಟಲೆ ಈ ಬಟ್ಟಲೆ ಎರಡು ಬಟ್ಟಲ್ದಷ್ಟು ಶೇಂಗಾ ತೊಗೊಂಡಿನಿ. ಇದೊಂಚೂರು ಸ್ವಲ್ಪ ದೊಡ್ಡದು ಬಟ್ಲ ಐತಿ, ಆ ಬಟ್ಟಲೆ ಒಂದೂವರೆ ಬಟ್ಟಲ್ದಷ್ಟು ಒಂದು ಬಟ್ಟಲ ಬೆಲ್ಲ ತೊಗೊಂಡಿನಂದ್ರೆ ನಾನು ಪುಟಾಣಿ ಶೇಂಗಾ ಅಳತಿ ತೊಗೊಂಡಿದ್ದು ಒಂದೂವರೆ ಬಟ್ಟಲ್ದಷ್ಟು ಬೆಲ್ಲ ಆಗ್ತೈತಿ. ಈಗ ಒಂದು ಸ್ವಲ್ಪ ಒಂದು ಗ್ಲಾಸ್ನಾಗ ನೀರು ಇಟ್ಕೊಂಡಿನಿ. ಒಂದು ಗ್ಲಾಸ್ ನೀರೇನು ಹತ್ತಂಗಿಲ್ಲ, ಸ್ವಲ್ಪ ಹತ್ತದ. ಬರ್ರಿ ಪ್ರಮಾಣ ಯಾವ ಎಷ್ಟು ಹತ್ತೈತಿ ನೀರಂತ ತೋರಿಸ್ತೀನಿ. ಗ್ಯಾಸಿನ ಮೈಯಾಗ ಮೊದಲ ಒಂದು ದಪ್ಪ ತಳ ಇದ್ದಿದ್ದು ಕಡಾಯಿ ಇಟ್ಕೋರಿ. ಗ್ಯಾಸ್ ಆನ್ ಮಾಡೀನಿ. ಈಗ ಈ ಕಡಾಯಿಯೊಳಗೆ ಬೆಲ್ಲ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ನೀರು ಹಾಕೋನು. ನೀರು ಎಷ್ಟು ಹಾಕ್ಬೇಕಂದ್ರೆ ಬೆಲ್ಲ ತೊಯ್ಯೋಷ್ಟು, ಬೆಲ್ಲ ಕರ್ಗಷ್ಟು ಅಷ್ಟೇ ನೀರು ಹಾಕಬೇಕು. ನೋಡ್ರಿ ನಾ ಇಲ್ಲಿ ಹಾಕೀನಿ. ತೊಗೊಂಡಿದ್ದು ಒಂದು ಸ್ವಲ್ಪ ಗ್ಲಾಸ್ ಒಳಗೆ ಒಂದು ಸ್ವಲ್ಪ ನೀರು ಕಡಿಮೆ ಆಗ್ಯಾವು, ಅಷ್ಟೇ ನಾನಿಲ್ಲಿ ನೀರು ಹಾಕ್ಕೊಂಡಿನಿ. ನೀರೇನು ಅಳತಿ ಮ್ಯಾಗ ಇರುವುದಿಲ್ಲ, ಬೆಲ್ಲ ಕರ್ಗಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಸಾಕು. ನಿಮಗೆ ಗೊತ್ತಾಗ್ತದೆ ಬೆಲ್ಲಿನ ಮ್ಯಾಗ ನೀರು ಹಾಕೋಣ, ಬೆಲ್ಲ ಎಲ್ಲ ತೊಯ್ದಿದ್ದು ಗೊತ್ತಾಗ್ತದೆ. ಬೆಲ್ಲ ತೊಯ್ಯೋಷ್ಟು ನೀರು ಹಾಕಿದ್ರೆ ಸಾಕು. ಈಗ ನಾವು ಬೆಲ್ಲ ಕರಗಿಸೋನು, ಪಾಕ ಬರಬೇಕಿದು. ಒಂದು ಸ್ವಲ್ಪ ಬೆಲ್ಲ ಕರಗುತನ ಇದು ಚಮಚೆ ಚಮಚದಿಂದ ಇದು ತಿರುವಾಡ್ಕೋತಾ ಇರಬೇಕು. ಪಾಕ ಗಟ್ಟಿಯಾಗಿ ಅಂಟಬಾರ್ದು, ಅದಕ್ಕೆ ಸ್ವಲ್ಪ ಕೈ ಆಡಿಸ್ಕೋತಾ ಇರಬೇಕು ಪಾಕದಾಗ. ಇದು ಬೆಲ್ಲ ಕರಗಿದ್ದಂಥ ಬೆಲ್ಲ ಕುದಿಯೇ ಇರಬೇಕು. ಇದು ಪಾಕ ಬರಬೇಕು, ಗಟ್ಟಿ ಪಾಕ ಬರಬೇಕು. ಆ ಪಾಕ ಹೆಂಗಿರ್ಬೇಕು ಅನ್ನೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದು ಬೆಲ್ಲ ಕುದೀಲಿ. ನೋಡಿದ್ರಲ್ಲ ಯಾವ ಟೈಪ್ ಬೆಲ್ಲ ಕುದ್ದು ಈಗ ಮತ್ತು ಎಲ್ಲ ಮ್ಯಾಗ ನೋಡ್ರಿ ನೊರೆ ನೊರೆ ಬರ್ಲಾತದ. ಬೆಲ್ಲ ಮತ್ತು ಹೊಳ್ಳಿ ಗಟ್ಟಿ ಆಗ್ಲಾಕತ್ತದ, ಪಾಕ ಗಟ್ಟಿ ಆಗ್ಲಾಕತ್ತದ. ಆ ಟೈಪ ನೀವು ಕುದಿಸ್ಬೇಕು. ಸ್ವಲ್ಪ ಬಿ ಬೆಲ್ಲ ಕರಗಿದ ನಂತರ ಉರಿ ಸ್ವಲ್ಪ ಕಡಿಮೆ ಮಾಡ್ಕೋರಿ. ಒಮ್ಮೆ ಗೊತ್ತಾಗಂಗಿಲ್ಲ ಅದು, ಬೆಲ್ಲದ ಪಾಕ ಒಮ್ಮೆ ಬಂದುಬಿಡ್ತದೆ, ಆಮ್ಯಾಗ ಮತ್ತೆ ಅಗದಿ ಗಟ್ಟಿಯಾಗಿಬಿಡ್ತದೆ, ಉಂಡೆ ಕಟ್ಟಲಿಕ್ಕೆ ಬರಂಗಿಲ್ಲ. ಅದಕ್ಕೆ ಬೆಲ್ಲ ಪೂರ್ತಿ ಕರಗಿದ ನಂತರ ಗ್ಯಾಸಿನ ಉರಿ ಸಣ್ಣ ಮಾಡ್ಕೋರಿ. ಸಣ್ಣ ಉರಿ ಮ್ಯಾಗ ನೀವು ಈ ಟೈಪ್ ಬೆಲ್ಲ ಒಂಜಾರು ಚಮಚೆ ತಿರುವಾಡ್ಕೋತ ಇರಬೇಕು ಬೆಲ್ಲದಾಗ. ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಒಂದು ಬಟ್ಟಲ ನೀರು ಇಟ್ಕೋರಿ. ಒಂದು ಬಟ್ಲ ನೀರು ತೊಗೊಂಡು ಅದ್ರೊಳಗೆ ಬ ಪಾಕ ಕರಗಿದ ನಂತರ, ಪಾಕ ಈಗ ನೊರೆ ನೊರೆಗತ್ಲೆ ಬಂದ ನಂತರ ಏನು ಮಾಡಬೇಕು, ಒಂದು ಬಟ್ಲಾಗ ನೀರು ಏನು ತೊಗೊಂಡಿರ್ತೀವಲ್ಲ ಅದ್ರೊಳಗೆ ಹಾಕಿ ನೋಡಬೇಕು. ಇದ್ರೊಳಗೆ ಇದು ಬೆಲ್ಲ ಬೆಲ್ಲದ ಪಾಕ ಏನೈತಲ್ಲ ಅದು ಗಟ್ಟಿ ಆಗಬೇಕು. ಕೈಗೆ ಈ ಥರ ಅಂಟ್ಕೊಂಡು ಇದು ಮತ್ತು ಹೊಳ್ಳಿ ಹಿಂಗೆ ಕೈಗೆ ಅಂಟ್ಕೊಳಂಗಿಲ್ಲ, ನೀರಾಗಿನ ತೆಗೆದ ನಂತರ ಕೈಗೆ ಅಂಟ್ಕೊಳಂಗಿಲ್ಲ, ಆ ಟೈಪ ಆಗಬೇಕು. ಇದು ಈಗ ಇನ್ನೂ ಒಂದು ಸ್ವಲ್ಪ ಕುದಿಬೇಕು, ಪಾಕಿನೂ ಬರಬೇಕು. ನಾ ತೋರಿಸ್ತೀನಿ ಮತ್ತೊಮ್ಮೆ ನಿಮ್ಗೆ. ಒಂದು ಇನ್ನೊಂದು ಸೆಕೆಂಡ್ ಎರಡು ಸೆಕೆಂಡ್ ಕುದಿಸಿ ನಾನು ನಿಮಗೆ ತೋರಿಸ್ತೀನಿ. ಈಗ ನೋಡಿರಿ, ಬೆಲ್ಲದ ಪಾಕ ಯಾವ ಟೈಪ್ ಇರ್ಬೇಕಂದ್ರೆ ನಮ್ಮ ಕೈಯಾಗ ಬೆಲ್ಲದು ಉಂಡೆ ಆಗಬೇಕು. ಪಾಕ ಏನು ಮಾಡಿರ್ತೀವಲ್ಲ ಅದು ನಾವು ನೀರಾಗ ಹಾಕಿದ ಕೂಡಲೇ ಗಟ್ಟಿಯಾಗಿ ಈ ಟೈಪ್ ಉಂಡೆ ಆಗಬೇಕು, ಕೈಗೆ ಅಂಟ್ಕೋಬಾರ್ದು. ಇದು ಸರಿಯಾದ ಪಾಕ ಬಂದಂಗೆ. ಈಗ ನಾವು ಗ್ಯಾಸ್ ಆಫ್ ಮಾಡಿ ಇದ್ರೊಳಗೆ ನಾವೇನು ಶೇಂಗಾ, ಪುಟಾಣಿ ಮತ್ತು ಎಳ್ಳು ಏನು ತೊಗೊಂಡಿರ್ತೇವಲ್ಲ ಅದನ್ನು ಹಾಕಿಬಿಡ್ಬೇಕು. ಗ್ಯಾಸ್ ಆಫ್ ಮಾಡಿ ಬಿಡ್ರಿ. ಗ್ಯಾಸ್ ಆಫ್ ಮಾಡಿ ನಾವು ಇದನ್ನೆಲ್ಲ ಹಾಕ್ಕೊಂಡು ತಿರುವಾಡಬೇಕು. ಇದೆಲ್ಲ ತಿರುವಾಡಿದ ನಂತರ ನಾವು ಉಂಡೆ ಕಟ್ಟೋದು ಹೆಂಗವ ಅಂದ್ರೆ ಹದ ಹೆಂಗಿರಬೇಕಪ್ಪ ಅಂದ್ರೆ ಇದು ಬಿಸಿ ಇದ್ದಾಗಲೇ ಕಟ್ಟಬೇಕು. ಇದು ಆರಿತಂದ್ರೆ ನಮ್ಗೆ ಉಂಡೆ ಬರೋಂಗಿಲ್ಲ. ಉಂಡೆ ನಾವು ಸ್ವಲ್ಪ ಬಿಸಿ ಬಿಸಿ ಇದ್ದಾಗನೇ ಇದು ನಾವು ಕಟ್ಕೊಂಡು ತೆಗಿಬೇಕು. ಇದೆಲ್ಲ ಚೆಂದಾಗಿ ನಾವು ಕಲಸಿ ಮಿಕ್ಸ್ ಮಾಡಿದ ನಂತರ ನಾವು ಉಂಡೆ ಕಟ್ಟೋನು. ಉಂಡೆ ಕಟ್ಲಕ್ಕೂ ಸ್ವಲ್ಪ ನೀರು ಬೇಕಾಗ್ತದೆ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಉಂಡೆ ಕಟ್ಟಬೇಕಾಗ್ತದೆ. ಇದಕ್ಕೂ ಒಂದು ಸ್ವಲ್ಪ ನೀರು ತಗೋರಿ. ನಮ್ಮ ವಿಡಿಯೋ ನೋಡಿದವರು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮರೀದೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ರೋತ್ಸಾಹ ಮಾಡಿರಿ. ಈಗ ಇದೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಬರ್ರಿ ಇನ್ನು ಉಂಡೆ ಹೆಂಗೆ ಕಟ್ಟೋದಂತ ನೋಡೋನು, ನಾನು ತೋರಿಸ್ತೀನಿ. ಉಂಡೆ ಕಟ್ಟಾಕನು ಇದು ಒಂದು ಇದು ವಿಧಾನ ಐತಿ. ಈಗ ಉಂಡೆ ಕಟ್ಬೇಕಂದ್ರೆ ನಾವು ಶೇಂಗಾ, ಪುಟಾಣಿ, ಬೆ ಬೆಲ್ಲದ ಪಾಕ ಮಾಡಿ ಏನು ಕಟ್ತೀವಲ್ಲ ಅದು ಕಟ್ಬೇಕಂದ್ರೆ ಕೈಗೆ ನಾವು ಸ್ವಲ್ಪ ನೀರು ಹಚ್ಕೋಬೇಕು. ಬಿಸಿ ಬಿಸಿ ಇರ್ತದೆ ಅದು, ಸ್ವಲ್ಪ ಕೈ ಸುಡ್ತಿರ್ತದೆ. ಅದಕ್ಕೆ ನೀವು ಸ್ವಲ್ಪ ನೋಡಿ ಕಟ್ಟಬೇಕು. ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಟ್ಟ್ರಿ ಅಂದ್ರೆ ಕಟ್ಟಿದ್ರೆ ಅಂದ್ರೆ ಅದು ಬಿಸಿ ಸ್ವಲ್ಪ ಭಾಳ ಹತ್ತಂಗಿಲ್ಲ. ಅದಕ್ಕೆ ಈ ಟೈಪ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಉಂಡೆ ಕಟ್ಟಬೇಕು. ಮತ್ತು ಇದು ಆರಿತಂದ್ರೆ ಉಂಡೆ ಕಟ್ಟಕ್ಕೆ ಬರೋಂಗಿಲ್ಲ. ನೀವು ಎಷ್ಟು ಬೇಗ ಬೇಗ ಉಂಡೆ ಕಟ್ತೀರಿ, ಎಷ್ಟು ಜಲ್ದಿ ಉಂಡೆ ಕಟ್ತೀರಿ ಅಷ್ಟು ಚಲೋ. ಮತ್ತು ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಈ ಥರ ನೀವು ಬೇಗ ಬೇಗ ಉಂಡೆ ಕಟ್ಟಿ ತೆಗೆದಿಟ್ಕೋಬೋದು. ನೀವು ಇದು ಎಷ್ಟು ದಿವ್ಸ ಇಟ್ಟರು ನಡೀತದೆ ಉಂಡೆ. ಒಂದು ತಿಂಗಳು ಇಡ್ರಿ, ಎರಡು ತಿಂಗಳು ಇಡ್ರಿ, ಏನೂ ಆಗಂಗಿಲ್ಲ. ಈ ಥರ ಉಂಡೆ ಮಾಡಿ ಕಟ್ಟಿಟ್ಟು ನಾವು ತಿನ್ಬೋದು. ಮಕ್ಳಿಗೆ ಟಿಫಿನ್ಗೆ ಹಾಕ್ಬೋದು, ನಾಗರ ಪಂಚಮಿಗೆ ಮಾಡಿರಿ, ವರಮಹಾಲಕ್ಷ್ಮಿಗೆ ಮಾಡಿರಿ. ಈ ಟೈಪ ಶೇಂಗಾದ ಉಂಡೆ ನೀವು ಮಾಡಿ ನೋಡಿರಿ, ಹೆಂಗೆ ಅನಿಸ್ತದಂತ ಹೇಳ್ರಿ, ಕಾಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಈ ಶೇಂಗಾ ಉಂಡಿನ ಇದು ಕೆಳಗೆ ಅಂಟ್ಕೊಂಡಿರ್ತದೆ. ಈ ಟೈಪ ನಾವು ಸ್ವಲ್ಪ ಒಂದು ಚಮಚದ ಸಹಾಯದಿಂದ ಸ್ವಲ್ಪ ಎಲ್ಲ ಕೆದರಿ ತೆಗೆದು ತೆಗೆದು ನಾವು ಉಂಡೆ ಕಟ್ಕೋಬೇಕು. ಯಾಕಂದ್ರೆ ಪಾಕ ನಾವು ಭಾಳ ಗಟ್ಟಿ ಮಾಡಿರ್ತೀವಿ, ಭಾಳ ಜಿಗಿಟು ಪಾಟ ಪಾಕ ತೊಗೊಂಡಿರ್ತೀವಿ. ಅದ್ರ ಸಂಬಂಧ ಚಮಚದ ಸಹಾಯದಿಂದ ಇದು ಕಡಾಯಿಗೆ ಹತ್ತಿದ್ದು ಅದೆಲ್ಲ ಇದು ಈ ಟೈಪ ತಕ್ಕೊಂಡು ನಾವು ಉಂಡೆ ಮಾಡಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಹತ್ತು ನಿಮಿಷ ಒಳಗೆ ನಾನು ಶೇಂಗಾ ಪುಟಾಣಿ ಎಳ್ಳ ಎಲ್ಲ ಮೊದಲೇ ಹುರಿದಿಟ್ಕೊಂಡಿದ್ದೆ. ಎಂಟು ನಿಮಿಷದೊಳಗೆ ನಾನಿಲ್ಲಿ ನಿಮ್ಗೆ ಉಂಡೆ ಮಾಡೋದು ತೋರ್ಸೀನಿ. ಈ ಟೈಪ ನಿಮ್ಮ ಎಲ್ಲ ರೆಡಿ ಇತ್ತಂದ್ರೆ ಒಂದು ಹತ್ತು ನಿಮಿಷದೊಳಗೆ ನೀವು ಉಂಡೆ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ಲೈಕ್, ಶೇರ, ಸಬ್ಸ್ಕ್ರೈಬ ಮಾಡೋದು ಮರಿಬೇಡ್ರಿ. ಇಂಥದ್ದೇ ಮತ್ತೊಂದು ರೆಸಿಪಿ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.